ಕವಿಯೊಬ್ಬನ ಕಲ್ಪನೆಗೂ ಸಿಲುಕದಿರುವಂತಹದ್ದು, ಸಂಪತ್ತಿನ ನಾಡು ಸೌಭಾಗ್ಯದ ಬೀಡೆಂದೇ ಪ್ರಸಿದ್ಧಿಯನ್ನ ಪಡೆದಿರುವಂತಹದ್ದು ಇದುವೇ ಪಾತಾಳ. ಇದನ್ನು ವರ್ತಮಾನ ಕಾಲದಲ್ಲಿ ಆಳಿಕೊಂಡು ಬಾಳಿಕೊಂಡು ಬಂದವ ವೀರ ವಿದ್ಯುನ್ಮಾಲಿಯ ವಿಜೃಂಭಣೆಯ ಓಲಗ. ವಿಶೇಷ ಇದ್ರ ಬಂದಿತ್ತು ನೋಡು. ನೋಡಿದ್ರ ಸ್ವಾಮಿ, ಓಲಗವನ್ನ ಕೊಟ್ಟಂತಹ ಸಂದರ್ಭ ಒಬ್ಬನ ಆಗಮನ ಆಯಿತು.
ಹ್ಮ್ ಹ್ಮ್.
ಇವನ ಆಗಮನ ಆದಾಗ ಇವನ ವರ್ತನೆಯನ್ನ ನೋಡಿದ್ರೆ ಸ್ವಲ್ಪ ಅರಹುಚ್ಚನಾಗಿ ಕಾಣ್ತಾ ಇದ್ದಾನೆ. ಏ ಏನೇ ಆಗಲಿ ಬಂದದ್ದು ನಮ್ಮಲ್ಲಿಗಲ್ವ, ಮಾತಾಡಿಸಬೇಕಾದ್ದು ನನ್ನ ಕರ್ತವ್ಯ. ಏಯ್ ಏಯ್ ಏ ಹೇಗೆ ತಿಳಿದು ಹೇಗೆ ಅಂತ ಹೇಳ್ತಾನೆ.
ಏಯ್
ಮುಂದಿದ್ದಾನೆ, ಹೋಗಿ ಮಾತಾಡಿಸ್ತೇನೆ.
ಹ್ಮ್ ಹ್ಮ್
ಏ ಬಂದಿರುವಂತ ಇವನನ್ನ ಮಾತನಾಡಿಸಬೇಕು ಎಂಬ ಕಾರಣಕ್ಕಾಗಿ ಪೀಠದಲ್ಲಿ ಕುಳಿತಿರುವಂತ ನಾನು ಎದ್ದು ಬಂದು ಮುಂದೆ ಬಂದ್ರೆ ಇವ ಹಿಂದೆ ಹೋಗಿದ್ದಾನೆ.
ಹ ಹ್ಮ್
ಬಹುಶಃ ಇವನಿಗೆ ನಾನು ಮುಂದೆ ಬರ್ತೇನೆ ಎನ್ನುವಂತ ವಿಷಯ ಗೊತ್ತಿರ್ಲಿಕ್ಕಿಲ್ಲ, ನಾನೇ ಹಿಂದೆ ಹೋಗ್ತೇನೆ.
ಹ್ಮ್ ಹ್ಮ್
ನನ್ನ ಕಲ್ಪನೆ ತಪ್ಪಾಯಿತು.
ಹ್ಮ್ ಹ್ಮ್ ಹ
ಇವ ಅರ ಹುಚ್ಚ ಅಲ್ಲ, ಇವ ಇವ ಸಂಪೂರ್ಣ ಹುಚ್ಚನೇ. ಇವ ಮುಂದೆ ಬಂದ್ರೆ ಹಿಂದೆ ಹೋಗ್ತಾ ಇದ್ದಾನೆ.
ಹ್ಮ್ ಹ್ಮ್.
ಏಯ್ ಏಯ್ ಏನ
ನಮಸ್ಕಾರ.
ಇರ್ಲಿ, ಮುಂದೆ ಬಂದ್ರೆ ಹಿಂದೆ ಹೋಗ್ತಾ ಇದ್ಯಾ, ಹಿಂದೆ ಬಂದ್ರೆ ಮುಂದೆ ಹೋಗ್ತಾ ಇದ್ದೀಯ.
ಮತ್ತೆ ಹೌದು ಹೌದು ಹೌದು, ತಲೆ ಸರಿ ಉಂಟಪ್ಪ.
ನಿನಗೇನು ತಲೆ ಸರಿ ಇಲ್ವಾ? ತಲೆ ಸರಿ ಇದ್ರೆ ಯಾಕೆ ಈ ರೀತಿ ಬರ್ತಾನೆ?
ಅಯ್ಯೋ ಬಹಳ ಮಂಡೆ ವಿಷಯದಲ್ಲಿದ್ದವ ನಾನು.
ಆ ಮಂಡೆ ಬಿಸಿಯ?
ಹೌದು, ಮಂಡೆ ವಿಷಯ ಬೇರೇನಲ್ಲ ಸ್ವಾಮಿ, ಕಳೆದುಕೊಂಡದ್ದನ್ನು ಹುಡುಕ್ತಾ ಇರುವುದಲ್ಲ ನಾನಿಲ್ಲಿ.
ಏನು ಮಂಡೆ ಬಿಸಿ? ಆ ಹುಡುಕು ನೋಡಿದ್ರೆ ಕಳ್ಕೊಂಡವರು ಹಾಗೆ ಹುಡುಕ್ತಾ ಇದ್ದೆ, ಮತ್ತೆ ಹುಡುಕೋದೆಂತದ್ದು?
ಏನೂ ಕಲ್ಕೊಳ್ಳಿಲ್ಲ, ಸಿಗದೇ ಇದ್ದದನ್ನು ಹುಡುಕ್ತಾ ಇದ್ದೆ.
ಯಾವುದನ್ನು ನಿರೀಕ್ಷಿಸ್ತಾ ಇದ್ದೆ?
ನನಗೆ ಇಲ್ಲಿ ಪಾಂತಾಳ ಅಂತ ಒಂದು ಊರುಂಟಲ್ಲ, ಇಲ್ಲಿಲ್ವಾ?
ಆ ಅದಿಲ್ಲಿಲ್ಲ, ಅದು ನೀನು ಹೇಳಿದ್ದು ತಪ್ಪಾಯ್ತು.
ಹ ಆ ಆ ಊರು ಬೇಕಿತ್ತು, ಅದಕ್ಕೆ ಹುಡುಕ್ತಾ ಇದ್ದೆ, ಸಿಗ್ಲಿಲ್ಲ.
ಪಾತಾಳ. ಆ ಆ ನೀನು ನೀನು ಬಂದು ನಿಂತದ್ದೇ ಪಾತಾಳ.
ಇದ ಪಾತಾಳ ಇದೆಯಾ?
ಆ ಪಾತಾಳ ಹೌದು,
ಅಯ್ಯೋ ಅಯ್ಯೋ, ನಮಸ್ಕಾರ.
ಒಳ್ಳೇದಾಗ್ಲಿ.
ನಂಗೆ ಬಹಳ ಸಂತೋಷ ಆಯ್ತು ನಿಮ್ಮನ್ನು ನೋಡಿ.
ಆಹಾ
ನಿಮ್ಮ ಆಯ ಆಕೃತಿ, ಮುಖದ ಭಾವ ಹಾವ, ಚಲನ ವಲನ, ಮತ್ತೆ ಆ ಒಂದು ರೂಪ, ನನ್ನ ಹಾಗೆ ಚಂದ ಇದ್ದೀರಿ.
ಹ್ಮ್ ಆ ಆ ನಿನ್ನ ಕರ್ಮ ತೆರ್ಲಿಕ್ಕೆ ನಿನ್ನಾಗ ನಿನಗೂ ನನಗೂ ಹೊಂದಾಣಿಕೆ ಇರಬೇಡ, ನಿನ್ನ ಸಂತೋಷ ಆಗ್ತದೆ ಅಂತ ಆದ್ರೆ ತೊಂದರೆ ಇಲ್ಲ.
ಹಾಗಲ್ಲ ಅಂದ್ರೆ ಮಾತಾಡ್ಲಿಕ್ಕೆ ಅಂತ.
ಹಾಗೆ
ಪಾಂತಾಳ ಇದೆ ಅಂತ ಆಯ್ತು.
ಆ
ಈ ಪಾಂತಾಳದಲ್ಲ ಅವ ಯಾರೇ ಅವ?
ಅವ ಅಂತ ಹೇಳಿದ್ರೆ
ಈ ಪಾಂತಾಳದಲ್ಲಿ ಆ ಉರಿ ಉದ್ದಿನ ಬ್ಯಾಳಿ.
ಹಾ ಉರಿ ನಿನ್ನಪ್ಪ ದೊರೆ ದೊರೆ
ಹಾ, ಅದೇ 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 ಉದ್ದಿನ ಬ್ಯಾಳಿ ಯಾರೇ?
ಅದು ಇಲ್ಲಿಲ್ಲ, ಆ ಕಡೆಯಲ್ಲಿ ಅಡುಗೆ ಚಪ್ರದಲ್ಲಿ ಬಹುಶಃ ಇರಬಹುದು.
ಹ ಹ
ಅದು ಈಗ ಅವ್ರು ನೆನೆ ಹಾಕಿರಬಹುದು, ಹಾಕಿರ್ಬೋದು.
ನೀರು ಯಾಕೆ ಆಯ್ತಾ?
ಹೋಗಿ ಕೇಳು, ಉಳಿದ್ರು ಕೊಡ್ತಾರೆ.
ಹ ಅದಲ್ಲ ಮರ್ರೆ, ಆ ಅವ್ರ
ವಿದ್ಯುನ್ಮಾಲಿ ಏನಾಯ್ತಾ? ನಗಾಡಿದ್ಯಾಕೆ?
ನನ್ನ ಕೆಟ್ಟ ಅಭ್ಯಾಸ ಸ್ವಾಮಿ.
ಯಾವುದು?
ಯಾರು ನಗಾಡಿದ್ರೆ ಅವ್ರ ಜೊತೆಯಲ್ಲಿ ನಾನು ನಗಾಡುದು,
ಯಾರಾದ್ರೂ ಹತ್ರ, ಯಾರಾದ್ರೂ ಸತ್ರೆ
ಅಳುವುದೇ ಪುರ್ಸೊತ್ತಿಲ್ಲ ಅನ್ನೋದು.
ಅದ್ರಲ್ಲಿ ಜಾಗ್ರತೆ ಮಾಡ್ಕೊಳ್ತೆ.
ಹ್ಮ್ ಒಡೆಯ.
ಏಯ್, ನಾನು ನಗಾಡುವುದಕ್ಕೆ ಉದ್ದೇಶ ಏನು ಕೇಳು.
ಹೇ
ಒಬ್ಬ ವ್ಯಕ್ತಿಯ ಬಗೆಗಾಗಿ ಕೇಳಿರ್ತಾರೆ, ಅವನ ಪರಿಚಯವಿರುವುದಿಲ್ಲ.
ಹೌದೌದು. ಇಲ್ಲ ಇಲ್ಲ ಇಲ್ಲ,
ಅವನಲ್ಲೇ ಬಂದು ಅವನ ಪರಿಚಯವನ್ನ ಕೇಳಿದಾಗ ನಗು ಬಾರದೆ ಉಳಿತದ?
ಬೇರೆ ಬರ್ಬೇಕದು.
ಬೇರೆಯವರಿಗಲ್ಲ, ನನಗೆ ಬಂದದ್ದು. ಅದಕ್ಕೆ ಕಾರಣ ಏನು ಕೇಳು.
ಹ್ಮ್
ನೀನು ಹೇಳಿಕೊಂಡು ಹುಡುಕಿಕೊಂಡು ಬಂದಂತಹ ವೀರ ವಿದ್ಯುನ್ಮಾಲಿ ನಾನೇ, ನಾನೇ.
ಹೇ ಎಲ್ಲ ನೀವ ಬರಿ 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 ಬರಿ.
ಆ
ಸುತ್ತ ಹೋಗ್ಲಿಕ್ಕೂ ಮರ್ರೆ.
ಯಾರು ನಿನ್ನನ್ನು ಕೊಲ್ತೇನೆ ಈಗ.
ಅದಲ್ಲ ಅಲ್ಲ, ನನ್ನ ಬುದ್ಧಿಯ ಒಳ್ಳೆತನಕ್ಕೆ ನಾನೇ ಬೈದುಕೊಂಡಿದ್ದು.
ಯಾರು ಸಾಯುವುದು? ಹಾಗೆ ಆ
ಹೌದೇ, ನಾನು ಎಣಿಸಿಕೊಂಡ ವ್ಯಕ್ತಿ, ನಾನು ಕಲ್ಪನೆ ಮಾಡಿರುವವರು.
ಆ ನನ್ನ ಎದುರಲ್ಲೇ ಇದ್ರೂ ಸಹ ಪರಿಚಯ ಸಿಗಲ್ಲ ಎಂಬ ಕಾರಣಕ್ಕಾಗಿ ನಿನ್ನನ್ನು ನೀನು ಬೈದುಕೊಂಡದ್ದು.
ಹೌದು ಒಡೆಯ, ಒಂದು ಮಾಡ್ಕೊಂಡೆ ನಾನೀಗ.
ಎಲ್ಲೇ? ಆ ಓ, ಎಲ್ಲು ಮಾಡ್ಕೊಂಡ?
ಎಲ್ಲೆಲ್ಲಿಯೂ ಅಲ್ಲ, ನಿಮ್ಮ ಪಾದದ ಮೇಲೆ ಮಾಡ.
ಆ ನಿನಗೆ ಬೇರೆ ಎಲ್ಲೂ ಜಾಗ ಸಿಗ್ಲಿಲ್ವಾ? ವಂದಿಸಿಕೊಂಡೆ.
ಹೌದೌದು.
ಆ ಏನು
ಯಪ್ಪ ಮರ್ರೆ, ಎಂತ ಪ್ರಚಾರ ಮಾರ್ರ ನಿಮ್ಮ ಬಗ್ಗೆ.
ನನ್ನ ಬಗ್ಗೆ?
ಅಯ್ಯಪ್ಪ,
ಏಯ್, ನನ್ನ ಬಗ್ಗೆ ಪ್ರಚಾರ ಉಂಟು ಅಂತ ನನಗೂ ಗೊತ್ತುಂಟು.
ಹೌದು ಹೌದು.
ನಮ್ಮ ಊರಿನಲ್ಲಿ ಬಹಳಷ್ಟು ಪ್ರಚಾರ ಉಂಟು. ಹಾಗಂತ ನಮ್ಮ ಊರಿನ ಪ್ರಚಾರ ಸಾಕಾಗುವುದಿಲ್ಲ.
ಏ
ಹೊರಗಡೆ ಎಲ್ಲ ನಮ್ಮ ಪ್ರಚಾರ ಹಾಗುಂಟಾ?
ಎಲ್ಲ ಬಾಯ ಬಾಯದ ಎಲ್ಲ ನಿಮ್ಮ ಬಗ್ಗೆ ಪ್ರಚಾರವೇ ಹೌದಲ್ಲ?
ಅಪಪ್ರಚಾರವ?
ಆ ಪ್ರಚಾರ ಹೌದು ಹೌದು.
ಆ ಪ್ರಚಾರ ಹೇಗೆ ಹೇಗೆ?
ಜನ ಹೇಳುವುದು ವಿದ್ಯುನ್ಮಾಲಿ ಅಂತ ಹೇಳಿದ್ರೆ ಯಾರು?
ಯಾರು?
ಸಾಮಾನ್ಯದವರಲ್ಲ, ಅಸಾಮಾನ್ಯ ಪುರುಷ, ಛಲವಂತ, ಬಲವಂತ, ಹೊತ್ತೊತ್ತಿ ಕೊಚ್ಚಕ್ಕೆ ಕೂಳಿ ಇಷ್ಟಿಷ್ಟು ಅಂತ.
ಆ ಆ ಛಲವಂತ, ಬಲವಂತ. ನೀನಂತ ಮಣ್ಣು ತಿನ್ನುವುದಾ? ಹಾಗಲ್ಲ, ಎತ್ತದಯ ಕುಲವಂತ.
ಹ ಹಾ ಮತ್ತಷ್ಟೇ ಅಲ್ಲ, ಇನ್ನಿನ್ನು ಹೊಗಳುವರು.
ಆ ಮತ್ತ ಹೇಗ?
ಏ ವಿದ್ಯುನ್ಮಾಲಿ ಬಗ್ಗೆ ಏನು ಗೊತ್ತುಂಟು ನಿಮಗೆ?
ಆ ಆ ಆ ವಿದ್ಯುನ್ಮಾಲಿ ಚಂಡಿ ಬಡಿದ್ರೆ ಇವರೆಂತ ಮಾಡುದು?
ಹೇಳು. ವಿದ್ಯುನ್ಮಾಲಿ ಚಂಡಿ ಬಡಿತಾನು.
ನಮಗ್ ಬರುವುದಿಲ್ಲ ಅಂತಲ್ಲ, ಅನಿವಾರ್ಯಕ್ಕೆ ಬೇಕಾದ್ರೆ ನಾವು ಬಡಿತೇವೆ.
ಹ್ಮ್ ಯಾರಿಲ್ಲಿದಲ್ಲಿ?
ಆ ಇದ್ದಲ್ಲಿ ಬಡಿಲಿಕ್ಕೆ ಬರಲ್ಲ ನಿನಗೆ, ವಿಷಯ ಅದಲ್ಲ. ಆದ್ರೆ ಒಂದು ವಿಚಾರ, ಚಂಡ ವಿಕ್ರಮಿ ಹಾಗೆ
ಹ ಹ ಬಂಡಿಕಾಯಿ ಸಾಹಸಿ,
ದೋರ್ದಂಡ ಸಾಹಸಿ,
ಮಾಂಸ ಮಾರ್ಥ,
ಮಾಂಸ ಮಾರ್ಲಿಕ್ಕೆ ಬೇರೆ ಏನು ಇರ್ಲಿಲ್ಲ ನನಗೆ.
ಅದೇ
ಮಹಾಸಮರ್ಥ, ಅದು ನಿನ್ನ ಅಪ್ಪ.
ಮೊಳ್ರಿಗದು ಮುಳ್ಳ,
ಮಲ್ಲರಿಗೆ ಮಲ್ಲ.
ಜಗ್ಗು ಶೆಟ್ಟಿ.
ಯಾರ ವಿಷಯ ಬೇಕಾದ್ರೂ ಮಾತಾಡು, ಅವ್ರ ವಿಷಯ ಮಾತಾಡಬೇಡ. ಹೇಳಿದೆಲ್ಲ ಶೆಟ್ರು. ಜಗಗಟ್ಟಿ.
ಹಾ ಯಜಮಾನ್ರೆ, ಶೇ ಇದೆಲ್ಲ ಹೌದು.
ಆ ಹೇಳು. ಆ
ನೀವು ವೈಶಾಲಿಯಲ್ಲಿ ಇದ್ದದೌದೇ?
ಆ ವೈಶಾಲ್ಯ ಮೊದಲೆಲ್ಲ ಒಂದು ಸುತ್ತು ಹೋಗಿರ್ಬೋದು, ಈಗೆಲ್ಲ ಇಲ್ಲಪ್ಪ. ಹೃದಯ ವೈಶಾಲ್ಯತೆ.
ಹಾ ಈ ಚಿನ್ಮಯದಲ್ಲಿ ಇದ್ದದೌದಾ?
ಆ ಆರೋಗ್ಯ ಸರಿ ಇಲ್ಲ ಅಂತ ಯಾರು ಹೇಳಿದ್ರ?
ಇದೆಲ್ಲ
ಆ ಚಿನುಮಯ ಮೂರ್ತಿ.
ಹಾ ಆದರ್ಶಕ್ಕೆ ಹೋದೌದಾ?
ಆ ನಿನಗೆ ಸಿಗುದು ಪೂರ ಅದೇಯ, ಬಹುಶಃ ನೀನೇ ಹೋಗಿ ಮಲಗ್ತೀಯ ಅಂತ ಉಂಟು ನನಗೀಗ. ಆ ಆದರ್ಶ.
ಅದೇ ನಿಮ್ಮ ಹೌದು.
ಆಹಾ.
ಆದ್ರೆ ಸ್ವಾಮಿ, ಇಷ್ಟೆಲ್ಲ ನಿಮ್ಮ ಬಗ್ಗೆ ಪ್ರಚಾರ ಇದ್ರು ಒಂದು ವಿಭಾಗದಲ್ಲಿ ಬಹಳ ಕೊರತೆ ಉಂಟಂತೆ ಹೌದಾ?
ಆ ಆ ಯಾವ ಕೊರತೆ?
ನಿಮಗೆ ಅರ್ಧ ಅಂಗಿ ಇಲ್ಲ ಹೌದೇ?
ನಾನು ಹಾಕುವುದೇ ಇಲ್ಲ, ಸಂಪೂರ್ಣವೇ ಹಾಕುವುದು.
ಅದಲ್ಲ ಸ್ವಾಮಿ, ನಿಮಗೆ ಮದುವೆ ಎನ್ನುವಂತ ಶವ
ಮತ್ತ ಆ ಶವ ನಿನ್ನ ಅಪ್ಪನದ್ದು. ಶುಭ ಸಂಸ್ಕಾರ.
ಆಗ್ಲಿಲ್ಲ ಹೌದಾ?
ಆ ಶವ ಸಂಸ್ಕಾರ ಆಗ್ಲಿಕ್ಕೆ ನಾನು ಸತ್ತಿದ್ನ ಇಲ್ಲಿ?
ಇಲ್ಲ, ಇವತ್ತ ಇಲ್ಲ.
ಯಾವತ್ತೂ ಸಾಯುವುದಿಲ್ಲ. ಆ ಮದುವೆ ಒಂದಾಗ್ಲಿಲ್ಲ.
ಅಂದ್ರೆ ಮಕ್ಕಳೆಷ್ಟು ಅಪ್ಪ?
ಏ ಮದುವೆ ಆಗದೆ ಮಕ್ಕಳಾಗ್ತದೇನ?
ಆಗಲ್ಲ, ಇದು ಮದುವೆ ಆಗ್ಲಿಲ್ಲಲ್ಲ.
ಆ ಅಷ್ಟ ಸೌಭಾಗ್ಯದಲ್ಲಿ ಮದುವೆ ಎನ್ನುವಂತಹ ಸೌಭಾಗ್ಯದ ಒಂದಕ್ಕೊಂದು ಬಿಟ್ಟರೆ ಬೇರೆ ಯಾವ ಲೋಪದೋಷಗಳು ಇಲ್ಲ.
ಹ ಹ ನಿಮಗಿಲ್ಲ.
ಆಹಾ,
ಈ ವರ್ಷ ಮದುವೆ ಆಗುವ ಆಸೆ ಉಂಟಾ?
ಖಂಡಿತವಾಗ್ಲೂ ಈ ವರ್ಷ ಒಂದು ಮದುವೆಯಾಗಿ ಬಿಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೇನೆ.
ಮದುವೆಯಾಗಿ ಬಿಡುವುದಾದ್ರೆ ಮೋದಿ ನಿಮ್ಮ ಕರ್ಮಕ್ಕ.
ಏ ಹಾಗಲ್ಲ, ಏನೇ ಆದರೂ ಈ ವರ್ಷ ಒಂದು ಮದುವೆ ಆಗುವುದು ಆಗುವುದೇ.
ಹೌದು, ಅಂದ್ರೆ ಮದುವೆ ಆಗುವ ಆಸೆ ಉಂಟು ಅಂತಾಯ್ತು.
ಆ ಖಂಡಿತವಾಗಲು.
ಮದುವೆ ಆಗುವ ಆಸೆ ಇದ್ದದ್ದೇ ಹೌದಾದ್ರೆ ಈ ಕ್ಷಣದಲ್ಲೇ ಆ ಆಸೆಯನ್ನು ಬಿಟ್ಟು ಬಿಡಿ.
ಆ ಆ ಯಾಕ ನನಗೆ ಮದುವೆ ಆಗುವುದೇ ಇಲ್ವಾ? ಆ ಭಾಗ್ಯವೇ ನನಗಿಲ್ವಾ? ನನಗೆ ಹೆಣ್ಣು ಕೊಡುವವರಿಲ್ವಾ? ಏನು ಹೇಳುವುದು ನೀನು?
ಹಾಗಲ್ಲ ಸ್ವಾಮಿ, ನಿಮಗೆ ಮದುವೆ ಆಗುವ ಆಸೆ ಇದ್ರೆ ಬನ್ನಿ, ನಾನಿದ್ದೆ.
ಮತ್ತ ಆ ಏಯ್ ನಿನಗೆ ನನ್ನನ್ನು ನೋಡಿದ್ರೆ ಯಾವ ಜಾತಿಯ ನಾನು ಕಾಣಿಸ್ತಾ ಉಂಟು? ಮದುವೆ ಆಗುವ ಮನಸ್ಸಿದ್ರೆ ನನ್ನೊಟ್ಟಿಗೆ ಬನ್ನಿ, ನಾನಿದ್ದೇನೆ ಅಂತ ಹೇಳಿದ್ರೆ.
ಹಾ, ವಿಷಯ ಮುಂದುಂಟು.
ಆ ಉಂಟಾ?
ಹಾ, ಹುಡುಗಿ ಇದ್ದಾರೆ, ಹುಡುಗಿ ಇದ್ದಾರೆ.
ಹೇಳ ನೋಡುವ. ಇದ್ದಾಳ? ಯಾರವಳು?
ದಿತಿಸುತೆ ಮಾಲಿನಿಗೆ ದಿತಿಸುತೆ ಮಾಲಿನಿಗೆ ಬಂದಿದೆ ಪ್ರಾಯ, ಬಂದಿದೆ ಪ್ರಾಯ, ಒದಗಿದು ಬಹುಬೆಲ್ಲಿಗೆ ಬಂದಿದೆ ಪ್ರಾಯ, ಬಂದಿದೆ ಪ್ರಾಯ, ಒದಗಿ ಬಹುದಿಲ್ಲಿಗೆ ಲಾಲಿಸಬೇಕು ಜಿಯ, ದಾನಮಾಯ ಲಾಲಿಸಬೇಕು ಜಿಯ.
ಅಡೆಯ, ಮದುವೆ ಆಗುವ ಆಸೆ ಇದ್ದದ್ದೇ ಹೌದಾದ್ರೆ ನಿಮಗೆ ಹುಡುಗಿ ಇದ್ದಾರೆ.
ದೂತ. ಆ ಹುಡುಗಿದ್ದಾಳೆ.
ಹಾ,
ಎಲ್ಲಿ ಅವಳು? ಯಾರವಳು?
ನಾನು ಇಲ್ಲಿನವನಲ್ಲ, ನಾನು ಶೋಣಿತದಿಂದ ಬಂದವ.
ಮತ್ತ ಶೋಣಿತ ತಿಂದು ಬಂದದ್ದ?
ಹಾ
ಶೋಣಿತದಿಂದ ಬಂದೆ.
ಹಾ,
ನಿನ್ನಂತ ನಾಲಿಗೆ ತಿರುಗುವುದಿಲ್ವಾ? ಗರಗಸ ಹಾಕ್ಬೇಕಾ?
ಕರೆಗೆ ಬೇಡ, ಅಲ್ಲಿಂದ ಬಂದವ.
ಆ ಹ್ಮ್
ಅದೇ ಊರಿನಲ್ಲಿ ನಿಮ್ಮ ಹುಡುಗಿ ಇದ್ದಾಳೆ.
ಹೌದಾ?
ಹೌದು, ಯಾರ್ಯಾರು ಅಲ್ಲ, ನಮ್ಮ ಅಮ್ಮ ತಿಥಿ.
ಯಾರವಳು? ಮತ್ತ ಓಹೋ, ನೀನು ಬರುವ ಉದ್ದೇಶ ಏನೆಂಬುದಾಗಿ ಈಗ ನನಗೆ ಅರ್ಥ ಆಯಿತು.
ಓ,
ನಿನ್ನ ಅಮ್ಮನ ತಿಥಿ ಹೇಳಿಕೆಗೆ ಬಂದವನ ನೀನು. ನಮಗೆ ಸಮಯ ಇಲ್ಲ, ಆದರೂ ನೀನು ಬಂದು ನನ್ನ ಮೇಲೆ ಅಭಿಮಾನ ಇಟ್ಟದಕ್ಕೆ ಆದ್ರೂ ಬಂದು ಹೋಗ್ತೇನೆ
ಎಂತಕ್ಕೆ
ನಿಮ್ಮಮ್ಮನ ತಿಥಿಗೆ.
ಯಾತನ ಮಾಂಸದ್ದು ಯಾತಕ್ಕೆ ಮಾಡುಕ?
ಮತ್ತು ಜೀವಂತ ಇರುವಾಗಲೇ ಮಾಡ್ತಾರ?
ಅಯ್ಯೋ, ವಿಷಯ ಮುಂದುಂಟು ಮರ್ರೆ, ಮತ್ತೆ ಬಾಯಿ ಹಾಕುವುದು ಅಂದ್ರೆ ನಮ್ಮಮ್ಮ ತಿಥಿ ಇಲ್ವಾ?
ಏನದು? ಆ ಓ, ನಿಮ್ಮಮ್ಮ ತಿಥಿ ತಿಥಿ ಅಲ್ಲ, ತಿಥಿ.
ಹಾ ಆಹಾ ಹಾ, ಅವರಿಗೆ ಒಬ್ಬಳು ಮಗಳಿದ್ದಾಳೆ.
ಆ ಅವರೇ ಒಬ್ಬಳ ಮಗಳು.
ಹೌದು, ಅವಳ ಹೆಸರು ಮಲಿನ.
ಆಹಾ, ಹೆಸರು ಮಲಿನ್ವ. ಅಷ್ಟು ಕೆಟ್ಟದಾಗಿದ್ದಾಳ, ಬೇರೆ ಹೆಸರು ಸಿಗ್ಲಿಲ್ವ?
ಅದೇ ತಿಥಿ ಸುದ್ದಿ ಮಲಿನನಿಗೆ.
ಮಾಲಿನಿ.
ಹಾ, ಅವಳಿಗೆ ಷೋಡಶಿ ಪ್ರಾಯ.
ಆಹಾ, ಅವಳಿಗೆ ನಾವು ಚಪ್ಪೆ ಅಂತ ಕೇಳಿದ್ದೇವೆ, ಇದೆಂತದು ಸಿಹಿ? ಸ್ವಲ್ಪ ಉಪ್ಪು ಹಾಕು.
ಅದೆಲ್ಲ ಆಯ್ತು.
ಷೋಡಶಿ, ಹದಿನಾರರಿಂದ ಹದಿನೆಂಟು.
ಹಾ ಹಾ ಹಾ,
ಏ, ಯಾರಿಗೆ ಕೈ ಕೊಡುವುದು?
ಮದುವೆಯ ಪ್ರಾಯ, ನೋಡ್ಲಿಕ್ಕೆ ಎಷ್ಟು ಚಂದ ಇದ್ದಾರೆ.
ಆ ಪ್ರಾಯ ಬಂದಿದೆ ಅಂತ ಆಯ್ತು.
ಹೌದೌದು.
ಆಹಾ
ಹಾ, ಅವಳಿಗೆ ಮದುವೆ ಮಾಡಿಸ್ಬೇಕಂತ ಆಲೋಚನೆ ಅಮ್ಮ ಮಾಡಿದ್ದಾರೆ.
ಆ
ಸರಿಯಾದ ವರ ಸಿಗಲಿಲ್ಲ, ಪಕ್ಕನೆ ನಿಮ್ಮ ನೆನಪಾಯಿತು, ಅದಕ್ಕಾಗಿ ಓಡೋಡಿ ಬಂದೆ.
ಆ ಆ ದೋತ, ನೀನೇನೋ ಆಡ್ತಾ ಇದ್ದೀಯ.
ಒಡೆಯ, ಹೇ
ನೀವು ಮದುವೆ ಆಗುವುದಕ್ಕೆ ಹೆಣ್ಣೋರ್ವಳಿದ್ದಾಳೆ ಎನ್ನುವುದಾಗಿ ನನ್ನ ಬಗೆಗಾಗಿ ಬಹಳಷ್ಟು ಪ್ರಚಾರವನ್ನ ಕೇಳಿದವ ನೀನು.
ಹೇ, ನಿಮ್ಮ ಸುದ್ದಿ ಬಿಡಿ,
ಸಾಮಾನ್ಯ ಹೆಣ್ಣು ಮಕ್ಕಳನ್ನು ನಾನು ಮದುವೆಯಾಗುವುದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಯೋಗ್ಯತೆಗೆ ಸರಿಸಮಾನ ಅಂತ ಹೆಣ್ಣೆ ಆಗಬೇಕು, ರೂಪವತಿ ಆಗಬೇಕು.
ಗುಣವತಿ ಆಗ್ಬೇಕು.
ಹೇಗುಟ್ಟೊಬ್ಬಳ ರೂಪ ಆ
ರೂಪದ ಬಗ್ಗೆ ಬರೀ ಬಾಯಲ್ಲಿ ಹೇಳುವುದಲ್ಲ,
ಏನಾದ್ರೂ ಹಾಕೊಂಡು ಹೇಳು. ಮತ್ತ
ಅದು ಹಾಗಲ್ಲ, ಅಷ್ಟು ಚಂದ, ಪುರದ್ರೂಪ ಸುಂದರಿ.
ಹೇಗೆ? ಸುರದ್ರೂಪ.
ಹ, ಮುಟ್ಟಿ ಕೈ ತೊಳಿಬೇಕು ಅದಲ್ಲ.
ಆ ಅಷ್ಟು ಕೆಟ್ಟದುಂಟ? ಕೈ ತೊಳೆದು ಮುಟ್ಟಬೇಕು.
ಹ, ಮತ್ತೆ ಬರೀ ನಾವು ಮಾತ್ರ ಹೊಗಳುವುದಲ್ಲ, ಆಹಾ, ಹೊಗಳುವ ವರ್ಗ ಉಂಟು.
ಆ ನಾವು ಮಾತ್ರ ಅಲ್ಲ, ಮತ್ತಾರು ಹೊಗಳುತ್ತಾರೆ? ಯಾವುದದು?
ಸಿದ್ದೂರ್, ಸಿದ್ದೂರ್,
ಯಾರ? ಸಿದ್ಧರ, ಸಿದ್ಧರು, ಸಾಧ್ಯರು, ಗರುಡರು, ಕಿನ್ನರು.
ಸಾಧು, ಗರುಡರು, ಕಿನ್ನರ, ಕಿಂಗ್ ಫಿಶರರು,
ಎಷ್ಟುಂಟು? ನೀನು ಮತ್ತೆ ಒಂದೆಲ್ಲ ಹಿಡ್ಕೊಂಡು ನನ್ನ ಹತ್ರ ಬರಬೇಡ. ನಾವು ಮತ್ತೆ ಮುಟ್ಟಿದ್ಮೇಲೆ ನಮ್ಗೊಂದು ಮೂರ್ನಾಲ್ಕು ಹತ್ರ ಬೇಕು. ನಾಳೆ ಒಂದು ಮುಟ್ಟಿ ಯಾರಗಳ ಬೇಡ. ಯಾವ್ದಾ?
ಕಿನ್ನರ ಕಿಂಗ್ ಫಿಶರರು ಅವರೆಲ್ಲ ಇದ್ರಲ್ಲ, ಹಾ, ಅವರೆಲ್ಲ ಹೊಗಳಬೇಕಂತ ರೂಪ ಅಷ್ಟು ಚಂದ.
ಕಿಂಪುರುಷರು. ಆ ಆ ಆ ಆ
ನೀವೊಂದು ದೊಡ್ಡ ಮನಸ್ಸು ಮಾಡಿ ಅವಳನ್ನೇ ಮದುವೆ ಆದದ್ದೇ, ಅವಳನ್ನೇ ನೀವು ಮದುವೆ ಆದದ್ದೇ ಹೌದಾದ್ರೆ
ಆ ಆ ಅಂತ ರೂಪ
ನನಗಡ್ಡಿಲ್ಲ,
ಕರೆದು ಹಾಕ್ತೇನೆ. ನಾನು ಅವಳನ್ನ ಮದುವೆ ಆದ್ರೆ ನಿನಗಡ್ಡಿಲ್ಲ ಎಂತದ್ದ?
ಅಂತ ಜೋಡಿ ಜೋಡಿ ನೋಡ್ಲಿಕ್ಕೂ ಜೊತೆಯಲ್ಲಿ ಊಟ ಮಾಡ್ಲಿಕ್ಕೂ.
ಆ ನೋಡಿ ಕಣ್ತುಂಬಿಸಿಕೊಳ್ಳುವುದಕ್ಕೆ ನಿನಗಡ್ಡಿಲ್ಲ ಅಂತ ರೂಪವತಿ, ಅಷ್ಟು ಚಂದ, ಅಷ್ಟು ಚಂದ.
ಹೌದು, ಗೌರಣೆ ನಿಮ್ಮನೆ.